ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವರಾತ್ರಿ ಹಬ್ಬದ ಪ್ರಯುಕ್ತ ಒಂಬತ್ತು ದಿನಗಳ ಕಾಲ ವಿಶೇಷವಾದ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ನವರಾತ್ರಿ ಹಬ್ಬದ ಎಂಟನೇ ದಿನದ ಬಣ್ಣ ನವಿಲು ಹಸಿರು, ಪಿಕಾಕ್ ಗ್ರೀನ್. ನವಿಲು ನೋಡೋದಕ್ಕೇ ತುಂಬಾನೇ ಸುಂದರವಾಗಿರುತ್ತೆ. ಅದು ನಮ್ಮ ರಾಷ್ಟ್ರ ಪಕ್ಷಿಯೂ ಕೂಡ ಹೌದು. ಇನ್ನು ನವಿಲಿನ ಬಣ್ಣ ಅಂತೂ ಹೇಳೋಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದು ಸೌಂದರ್ಯದ ಸಂಕೇತ ಆಗಿರುತ್ತೆ. ಆದ್ರಿಂದ ನವಿಲು ಹಸಿರು ಪಿಕಾಕ್ ಗ್ರೀನ್ ಬಂದು ಸೌಂದರ್ಯದ ಸಂಕೇತದ ಬಣ್ಣವಾಗಿರುತ್ತೆ. ನವರಾತ್ರಿ ಹಬ್ಬದ ಎಂಟನೇ ದಿನ ಮಹಾಗೌರಿಯನ್ನು ಪೂಜೆ ಮಾಡ್ತಾರೆ. ಇದು ಶುದ್ಧತೆ, ಪ್ರಶಾಂತತೆಯನ್ನು ಸಂಕೇತಿಸುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಹಬ್ಬದ ಸಲುವಾಗಿ ನಾವು ನವಿಲು ಹಸಿರು ಬಣ್ಣಗಳ ಸೀರೆಗಳನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ನೀವೇನಾದ್ರೂ ನವರಾತ್ರಿ ಹಬ್ಬದ ಸಲುವಾಗಿ ವಿಶೇಷವಾದ ನವಿಲು ಹಸಿರು ಬಣ್ಣಗಳ ಸೀರೆಗಳನ್ನ ಹುಡುಕ್ತಾ ಇದ್ರೆ ಜೈಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿ. ಈ ಶಾಪ್ ಲೊಕೇಟ್ ಆಗೋದು ಹನುಮಾನಗರ್ ಮಾರುತಿ ಸರ್ಕಲ್ ಅಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಫ್ಯಾನ್ಸಿ ಸೀರೆಯಿಂದ ಕಂಚಿ ಸೀರೆವರೆಗೂ ಪಿಕಾಕ್ ಗ್ರೀನ್ ಸೀರೆಗಳನ್ನ ನೋಡ್ತಾ ಹೋಗೋಣ. ಹಾಗೆ ಪ್ರೈಸ್ ಕೂಡ ಹೇಳ್ತಾರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ನೋಡಿ ಮೇಡಮ್, ಇವತ್ತು ನವರಾತ್ರಿ ಇದ್ದೆ ಪಿಕಾಕ್ ಗ್ರೀನ್ ಹುಡುಕ್ತಾರೆ. ಪಿಕಾಕ್ ಗ್ರೀನ್ ಇದೆ, ನಾನು ಎರಡು ತೋರಿಸ್ತೀನಿ, ಪಿಕಾಕ್ ಗ್ರೀನ್ ಮತ್ತೆ ಪಿಕಾಕ್ ಬ್ಲೂ.
ಓಕೆ,
ತುಂಬಾ ಕಲೆಕ್ಷನ್ಸ್ ಇದೆ, ಇನ್ನ ಇದೆ, ಕೌಂಟರ್ ಅಲ್ಲಿ ಇದೆ ಮೇಡಮ್, ತುಂಬಾ ಇದೆ ಕಲೆಕ್ಷನ್ ಅಂತೂ.
ಹ್ಮ್
ನಾನು ಸ್ಟಾರ್ಟಿಂಗ್ ಪ್ರೈಸ್ ಇಂದ ತೋರಿಸ್ತೀನಿ.
ಓಕೆ, ಇವಾಗ ಫ್ಯಾನ್ಸಿಂದ ಓಪನ್ ಮಾಡೋಣವಾ?
ಹಾ ನೋಡಿ ಮೇಡಮ್, ಇದು ಪಕ್ಕ ಪಿಕಾಕ್ ಗ್ರೀನ್ ಪೈತಾನಿ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿನೂ ಇದೆ. ತೌಸಂಡ್ ಫೋರ್ ಹಂಡ್ರೆಡ್ ಅಷ್ಟೇ, ತುಂಬಾ ಚೆನ್ನಾಗಿದೆ. ಹ್ಮ್ ನೋಡಿ, ತುಂಬಾ ಚೆನ್ನಾಗಿದೆ.
ಏನ್ ಸಿಲ್ಕ್ ಇದು?
ಇದೆಲ್ಲ ಬನಾರಸ್ ಸೆಮಿ ಸಿಲ್ಕ್,
ಬನಾರಸ್. ಬ್ಲೌಸು ಇದು ಬರುತ್ತಾ? ಬುಟ್ಟ ಬರುತ್ತೆ.
ಬುಟ್ಟ ಬ್ಲೌಸ್ ಬರುತ್ತೆ, ರಿಚ್ ಪಲ್ಲು ಬರುತ್ತೆ, ಪೈತಾನಿ ಬುಟ್ಟ ಬರುತ್ತೆ.
ಓಕೆ. ಹ್ಮ್
ಈ ತರ ಕಾನ್ಸೆಪ್ಟ್, ಪೈತಾನಿ ಬಾರ್ಡರ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ಲೈಟ್ ವೇಟ್ ಇದೆ, ತುಂಬಾ ಚೆನ್ನಾಗಿದೆ.
ಓಕೆ, ನೆಕ್ಸ್ಟ್. ಹ್ಮ್
ನೆಕ್ಸ್ಟ್ ಬನಾರಸ್ ಅಲ್ಲಿ ತೋರಿಸ್ತೀನಿ, ಜಾರ್ಜೆಟ್ ಅಲ್ಲಿ.
ಓಕೆ,
ಅದು ಇವಾಗ ಪಿಕಾಕ್ ಗ್ರೀನು ಇದೆ, ಪಿಕಾಕ್ ಬ್ಲೂನು ಇದೆ ಮೇಡಮ್, ಎರಡು ತಗೋಬಹುದು.
ಎರಡು ತಗೊಳ್ಬೋದಲ್ಲ?
ಹೌದು ಮೇಡಮ್, ಜಾರ್ಜೆಟ್.
ಓಕೆ, ಇದು ಚೆನ್ನಾಗಿದೆ ಕಲರು.
ಹ್ಮ್ ಹೌದು ಮೇಡಮ್, ನೋಡಿ.
ಇದು ಗ್ರೀನ್ ಬರುತ್ತಾ? ಪಿಕಾಕ್ ಗ್ರೀನ್ ಬರುತ್ತೆ.
ಹೌದು ಮೇಡಮ್,
ಇದಕ್ಕೆ ಮಸ್ಟರ್ಡ್ ಪಲ್ಲು ಇದೆ, ಮಸ್ಟರ್ಡ್ ಬಾರ್ಡರ್ ಇದೆ.
ಮಸ್ಟರ್ಡ್ ಪಲ್ಲು ಇದೆ. ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್.
ಸೂಪರ್ ಕಾಂಬಿನೇಷನ್ ಇದೆ ಇದಂತೂ. ಜಾರ್ಜೆಟ್ ಇದು. ಏನ್ ಪ್ರೈಸ್ ಆಗುತ್ತೆ?
ಎರಡ್ ಸಾವಿರದ ಎಂಟುನೂರು madam, two thousand eight hundred.
Super. Okay, next.
ತುಂಬಾ ಚೆನ್ನಾಗಿದೆ. Self same price two thousand eight hundred.
ಹ್ಮ್ ಹ್ಮ್
Contrast ಬರಲ್ಲ, ಸೆಲ್ಫ್ ಕಾನ್ಸೆಪ್ಟ್ ಚೆನ್ನಾಗಿದೆ, ರಿಚ್ ಪಲ್ಲು.
ಎಷ್ಟು ಚೆನ್ನಾಗಿದೆ ನೋಡಿ ಇದು ಕೂಡ. ಫುಲ್ ಸೆಲ್ಫ್ ಇದೆ. ನೀವು ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಹಾಕೊಳ್ಬೋದು ಇದಕ್ಕೆ.
ಹ್ಮ್ ಹಾಕೋಬಹುದು.
ಎಲ್ಲ ಎಲಿಫೆಂಟ್ ಮೋಟಿವ್ಸ್ ಬಂದಿದೆ.
ಹೌದು ಮೇಡಮ್, ಸ್ಮಾಲ್ ಬಾರ್ಡರ್, ಎರಡು ಸೈಡ್ ಈಕ್ವಲ್ ಬಾರ್ಡರ್ ಬರುತ್ತೆ.
ಓಕೆ,
ಸ್ಯಾರಿ ಫುಲ್ ಇದು ಪಲ್ಲು ರಿಚ್ ಪಲ್ಲು ಬರುತ್ತೆ. ಇದು ನೋಡಿ ಮೇಡಮ್, ಪಿಕಾಕ್ ಬ್ಲೂ ಬರುತ್ತೆ ಇದು.
ಇದು ಪಿಕಾಕ್ ಬ್ಲೂ ಬರುತ್ತೆ ಇದು.
ಹ್ಮ್ ಟೂ ತೌಸಂಡ್ ತ್ರೀ ಹಂಡ್ರೆಡ್, ಎರಡ್ ಸಾವಿರದ ಮುನ್ನೂರು.
ಎಷ್ಟು? ಓಕೆ, ಸೂಪರ್ ಆಗಿದೆ ಇದು ಕೂಡ.
ಹ್ಮ್ ತುಂಬಾ ಚೆನ್ನಾಗಿದೆ.
ಪಲ್ಲು ಅಂತೂ ತುಂಬಾ ಗ್ರ್ಯಾಂಡ್ ಇದೆ.
ಹ್ಮ್
ಹ್ಮ್
ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿದೆ.
ಹ್ಮ್
ಚೆಕ್ಸ್ ಒನ್ ಫೈವ್ ಒಳಗಡೆ ಬರುತ್ತೆ.
ಒನ್ ಫೈವ್ ಒಳಗಡೆ ಬರುತ್ತೆ.
ಹ್ಮ್ ತೌಸಂಡ್ ಫೈವ್ ಹಂಡ್ರೆಡ್ ಅನ್ಕೊಳ್ಳಿ.
ಹ್ಮ್
ಹ್ಮ್
ಫುಲ್ ಚೆಕ್ಸ್ ಇದೆ ಅಲ್ಲ, ರೆಕ್ಟ್ಯಾಂಗಲ್ ಇದೆ ಇದೆಲ್ಲ, ಸೂಪರ್ ಆಗಿದೆ.
ಫುಲ್ ಚೆಕ್ಸ್. ಹ್ಮ್ ಇದೆಲ್ಲ ಡಿಸೈನರ್ ವೇರ್ ಬರುತ್ತೆ. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಪಲ್ಲು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಗ್ರ್ಯಾಂಡ್ ಪಲ್ಲು.
ಬ್ಲೌಸ್ ಬುಟ್ಟ ಬ್ಲೌಸ್ ಬರುತ್ತೆ ನಿಮ್ಗೆ.
ಹಾ, ಸೂಪರ್ ಆಗಿದೆ ನೋಡಿ ಇದಂತೂ.
ಇದೆಲ್ಲ ಇವಾಗ ತೋರಿಸಿದೆಲ್ಲ ಸೆಮಿ ಬನಾರಸ್, ಇವಾಗ ಪ್ಯೂರ್ ಬನಾರಸ್ ತೋರಿಸ್ತೀನಿ ಬಂದು ನೋಡಿ ಮೇಡಮ್.
ಹ್ಮ್ ಓಕೆ,
ತುಂಬಾ ಚೆನ್ನಾಗಿದೆ. ಬುಟ್ಟ ಬರಲ್ಲ, ಈ ತರ ಬರುತ್ತೆ ಕಾನ್ಸೆಪ್ಟ್ ಪಿಕಾಕ್.
ಪಿಕಾಕ್ಸ್ ಇದೆ ಅಲ್ಲ.
ಹೌದು, ಬಾರ್ಡರ್ ಅಲ್ಲೂ ಅನಿಮಲ್ಸ್ ಬಾರ್ಡರ್ ಬರುತ್ತೆ, ಸ್ಮಾಲ್ ಬಾರ್ಡರ್ ಚೆನ್ನಾಗಿದೆ.
ಓಕೆ,
ಇದು ನೋಡಿ ಮೇಡಮ್,
ಇದು ಕಾಪರ್ ಬೇಸ್ ಇದೆ ಅಲ್ಲ ಪಲ್ಲು ಎಲ್ಲ.
ಪಲ್ಲು ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಪಲ್ಲು ನೋಡಿ.
ಪಲ್ಲು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ ನೋಡಿ ಮೇಡಮ್, ತುಂಬಾ ಕಾನ್ಸೆಪ್ಟ್.
ಬ್ಲೌಸ್ ಪ್ಲೈನ್ ಬರುತ್ತೆ.
ಬ್ಲೌಸ್ ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ madam.
Okay,
border sari full ಹೀಗೆ ಬರುತ್ತೆ.
ಪಿಕಾಕಲ್ಲಿ ಇನ್ನೂ ತುಂಬಾ ವೆರೈಟೀಸ್ ಇದೆ ನಿಮ್ಮ ಹತ್ರ, ಬಟ್ ನಾವು ವಿಡಿಯೋನಲ್ಲಿ ಎಲ್ಲ ತೋರ್ಸಕ್ಕಾಗಲ್ಲ.
ತುಂಬಾ ವೆರೈಟಿ ಇದೆ.
ಇವಾಗ ನೆಕ್ಸ್ಟ್ ಕಂಚಿಗೆ ಹೋಗೋಣ.
ಹಾ ಮೇಡಮ್, ನೋಡಿ ಮೇಡಮ್, ಫ್ಯಾನ್ಸಿ ಇನ್ನೊಂದು ತೋರಿಸ್ಬೇಕಿತ್ತು, ಮರ್ತೋಗ್ಬಿಟ್ಟೆ. ಬನಾರಸ್ ತುಂಬಾ ಚೆನ್ನಾಗಿದೆ.
ಸೂಪರ್.
ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್.
ಹ್ಮ್ ಆರೆಂಜ್ ಬರುತ್ತೆ ಬ್ಲೌಸ್.
ಹೌದು ಮೇಡಮ್, ಇದೆ ಬ್ಲೌಸ್. ಸ್ಯಾರಿ ಫುಲ್ ಇದೆ, ಚೆನ್ನಾಗಿದೆ. ತೌಸಂಡ್ ಏಟ್ ಹಂಡ್ರೆಡ್.
ಎರಡ್ ಸಾವಿರದ ಇನ್ನೂರ ಐವತ್ತಾ?
ಹ್ಮ್ ಆರೂವರೆ ಮೀಟರ್.
ಓಕೆ, ನೆಕ್ಸ್ಟ್. ಹ್ಮ್ ಇವಾಗ ಪಿಕಾಕ್ ಬ್ಲೂ ಅಂತಂದ್ರೆ ಗ್ರೀನ್ ಶೇಡ್ ಅಲ್ಲೂ ಹಾಕೋಬಹುದು, ಬ್ಲೂನಲ್ಲೂ ಹಾಕೋಬಹುದಲ್ಲ. ಸೇಮ್ ಪಕ್ಕಾ ಅಂತ ಬರೋದಿಲ್ಲ ಅನ್ಸುತ್ತೆ.
ಹೌದು ಮೇಡಮ್, ಬರ ಹೌದು ಮೇಡಮ್, ಎರಡು ಶೇಡ್ ತೋರಿಸ್ತಾ ಇದ್ದೀವಿ.
ಎರಡು ಶೇಡ್ ತೋರಿಸ್ತಾ ಇದ್ರ ಇವತ್ತಿನ ವಿಡಿಯೋದಲ್ಲಿ.
ಕಂಚಿಯಲ್ಲಂತೂ ತುಂಬಾ ಶೇಡ್ಸ್ ಇದೆ ನೋಡಿ ಮೇಡಮ್, ಎಷ್ಟು ಕಲೆಕ್ಷನ್ಸ್ ಇದೆ, ಇನ್ನ ಇದೆ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ ಎಲ್ಲ.
ಓಕೆ, ಎಷ್ಟು ಕಲೆಕ್ಷನ್ಸ್ ಇದೆ ಅಲ್ಲ ಇದ್ರಲ್ಲಂತೂ. ಹಾ, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗತ್ತೆ ಇದೆಲ್ಲ?
ಅದೆಲ್ಲ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ಪಟ್ಟು ಪುಟ್ಟ ಇಂದ, ಫೈವ್ ಫೋರ್ ಇಂದ ಸ್ಟಾರ್ಟ್ ಆಗುತ್ತೆ.
ಫೈವ್ ಫೋರ್ ಇಂದ. ಪುಟ್ಟು ಬುಟ್ಟೆಯಿಂದ ನೋಡೋಣ.
ಹಾ ತೋರಿಸ್ತೀನಿ ಮೇಡಮ್. ನೋಡಿ ಮೇಡಮ್, ನೋಡಿ ಮೇಡಮ್, ಇದು ಬರತ್ತೆ ಲೈನ್ಸ್ ಬಾರ್ಡರ್, ಸ್ಮಾಲ್ ಬಾರ್ಡರ್ ಬರುತ್ತೆ ಪ್ಲಸ್ ಚೆನ್ನಾಗಿದೆ.
ಹಾ ಹ್ಮ್ ಓಕೆ,
ಸ್ಯಾರಿ ಫುಲ್ ಇದು
ಚಿಕ್ಕ ಬಾರ್ಡರ್ ಬೇಕು, ಎಲಿಗೆಂಟ್ ಲುಕ್ ಇರಬೇಕು ಅಂದ್ರೆ ಇದನ್ನ ಬೈ ಮಾಡ್ಬೋದು.
ಮೈ ಮಾಡ್ಬೋದು ಇದೆ, ತುಂಬಾ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಕಲರ್ ಕೂಡ ಇದೆ ಇದಕ್ಕೆ. ಹ್ಮ್ ಸಿಂಪಲ್ ಬಾರ್ಡರ್ ಬಂದಿದೆ, ಸಿಂಪಲ್ ಪಲ್ಲು ಬಂದಿದೆ.
ಹೌದು ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಸ್ಮಾಲ್ ಬಾರ್ಡರ್.
ಓಕೆ, ಏನ್ ಪ್ರೈಸ್ ಆಗುತ್ತೆ?
ಯಾರು ಸ್ಮಾಲ್ ಬಾರ್ಡರ್ ಬೇಕು ಅಂತಾರಲ್ಲ ಅವ್ರು ಪರ್ಚೇಸ್ ಮಾಡ್ಕೋಬಹುದು.
ಹ್ಮ್ ಹೌದು, ಸ್ಮಾಲ್ ಇರ್ಬೇಕು ಅಂತಾರೆ, ಕಡಿಮೆ ಪ್ರೈಸ್ ಇರ್ಬೇಕು ಅಂತಾರೆ, ಅಂತವ್ರಿಗಿದು ಹೇಳ್ ಮಾಡಿಸಿದಂತ ಸೀರೆ ಇದು.
ಹೌದು ಮೇಡಮ್, ಸೀರೆ ಸ್ವಲ್ಪ ಅದಕ್ಕಿಂತ ಗಟ್ಟಿ ಬಾರ್ಡರ್ ಬರುತ್ತೆ ಇದು, ಸ್ವಲ್ಪ ಪ್ಯೂರ್ ಹ್ಯಾಂಡ್ಲೂಮ್ ಇದು.
ಹಾ ಹ್ಮ್ ಇದು ಪಿಕಾಕ್ ಬ್ಲೂ ಬರುತ್ತೆ ಸ್ವಲ್ಪ ಶೇಡ್ ಅಲ್ಲ.
ಟೆನ್ ತೌಸಂಡ್ ಏಟ್ ಹಂಡ್ರೆಡ್. ಹೌದು ಮೇಡಮ್,
ಮೆಜಂತ ಪಲ್ಲು, ಮೆಜಂತ ಬಾರ್ಡರ್ ಇದೆ.
ಹ್ಮ್
ಇದೇನ್ ಪ್ರೈಸ್ ಆಗುತ್ತೆ?
Ten thousand eight hundred madam.
Okay, blouse ಈ ತರ ಬರುತ್ತಲ್ಲ?
ಹೌದು ಮೇಡಮ್, ಕಾಂಟ್ರಾಸ್ಟ್ ಬರುತ್ತೆ.
ಸೂಪರ್.
ಸ್ವಲ್ಪ ಅದಕ್ಕಿಂತ ದೊಡ್ಡ ಬಾರ್ಡ್ರು ಇಂಚು ಚೆನ್ನಾಗಿದೆ.
ಓಕೆ.
ಅದಕ್ಕಿಂತ ಸ್ವಲ್ಪ ಇನ್ನ ದೊಡ್ಡ ಬಾರ್ಡರ್ ಬರುತ್ತೆ, ಗಟ್ಟಿ ಬಾರ್ಡರ್.
ಹ್ಮ್
Six thousand three sixty, ಆರ್ ಸಾವಿರದ ಮುನ್ನೂರ ಅರವತ್ತು.
ಎಷ್ಟು? ಓಕೆ,
ಹ್ಮ್
ಆರ್ ಸಾವಿರದ ಮುನ್ನೂರ ಅರವತ್ತಕ್ಕೆ ಎಷ್ಟು ಗ್ರ್ಯಾಂಡ್ ಪಲ್ಲು ಇದೆ ಅಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಫುಲ್ಲು ಗ್ರ್ಯಾಂಡ್ ಇದೆ ಬಾಡಿ ಎಲ್ಲ.
ಬಾರ್ಡ್ರು ರಿಚ್ ಪಲ್ಲು,
ಹ್ಮ್ ಫುಲ್ಲು ಗ್ರ್ಯಾಂಡ್ ಬಾ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸು.
ಓಕೆ, ನೋಡಿ ಬ್ಲೌಸ್ ಕಾಂಟ್ರಾಸ್ಟ್ ಬಂದಿದೆ.
ಹ್ಮ್ ಹೌದು ಮೇಡಮ್, ಸರಿ ಫುಲ್ ಈ ತರ ಸ್ವಲ್ಪ ದೊಡ್ಡ ಬಾರ್ಡ್ರು, ಫ್ಯಾನ್ಸಿ ಕಾನ್ಸೆಪ್ಟ್ ಇದಕ್ಕೆ ಹೋಗ್ಬೋದು. ಚೆನ್ನಾಗಿದೆ.
ಡಿಸೈನರ್ ಇದು.
ಡಿಸೈನರ್ ಸ್ಯಾರೀಸ್
ಹ್ಮ್
ತುಂಬಾ ಚೆನ್ನಾಗಿರತ್ತೆ ಕಾನ್ಸೆಪ್ಟ್ ಅಂತೂ. ನೋಡಿ ಮೇಡಮ್, ಪಲ್ಲುನು ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಇದು ಕಾಂಬಿನೇಷನ್ ಎಲ್ಲ. ಹಾ, ಸೂಪರ್ ಆಗಿದೆ ನೋಡಿ.
ಲೋಟಸ್ ಬಂದಿದೆ ಪಲ್ಲು ಅಲ್ಲೆಲ್ಲ ಲೋಟಸ್ ಬಂದಿದೆ.
ಹ್ಮ್ ಲೋಟಸ್ ಇದೆ. ಇದು ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತಲ್ಲ sari?
ಹ್ಮ್ fourteen thousand four hundred.
fourteen thousand ಆಗುತ್ತೆ ನೋಡಿ. ಇದು ಬ್ಲೌಸ್ ಕೂಡ ಪ್ಲೈನ್ ಬಂದಿದೆ, ಚೆನ್ನಾಗಿದೆ ಇದು.
ಹ್ಮ್ ಚೆನ್ನಾಗಿದೆ.
ಇದು ಪಿಕಾಕ್ ಬ್ಲೂಗೆ ಸರಸ್ವತಿ ಕಲರ್ ಬಂದಿದೆ.
ಹೌದು ಮೇಡಮ್,
ಇದು ಅದೇ ತರ ಬರುತ್ತಾ ಸ್ವಲ್ಪ?
ಹೌದು ಮೇಡಮ್, ಸೇಮ್ ಕಾನ್ಸೆಪ್ಟ್ ಬರುತ್ತೆ, same price, but colour combination design ಮಾತ್ರ ಚೇಂಜ್,
ಹ್ಮ್ ಸೂಪರ್ ಆಗಿದೆ ನೋಡಿ ಇದು. ಇದ್ರಲ್ಲಂತೂ ಗ್ರೀನ್ ಅಂಡ್ ಬ್ಲೂ ಎರಡು ಮಿಕ್ಸ್ ಇದೆ. ಇದು ಪಿಕಾಕ್ ಗ್ರೀನ್ ಅಂಡ್ ಬ್ಲೂ ಎರಡು ಮಿಕ್ಸ್ ಇದೆ ಇದ್ರಲ್ಲೆಲ್ಲ.
ಮಿಕ್ಸ್ ಇದೆ, ಮಿಕ್ಸ್ ಇದೆ.
ಇದು ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂತೂ.
ಹೌದು ಮೇಡಮ್,
ಪರ್ಪಲ್ ಕಲರ್ ಬಂದಿದೆ ಬಾರ್ಡರ್, ಅಲ್ಟಿಮೇಟ್ ಆಗಿದೆ
ತುಂಬಾ ಚೆನ್ನಾಗಿದೆ, ತುಂಬಾ ಎಲಿಗೆಂಟ್ ಇದೆ.
ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ರಥದ ಡಿಸೈನ್ ಬಂದಿದೆ ಬಾಡಿಯಲ್ಲೆಲ್ಲ.
ಹೌದು ಮೇಡಮ್, ತುಂಬಾ ಚೆನ್ನಾಗಿದೆ.
ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಎಷ್ಟು ಯೂನಿಕ್ ಆಗಿದೆ ಡಿಸೈನ್ ಅಂತ ಇದೆಲ್ಲ.
ಬಾರ್ಡರ್
ಸೂಪರ್. ಪ್ರೈಸ್ ಏನಾಗ್ಬೋದು ಇದು?
pallu same price fourteen thousand four hundred.
Fourteen thousand. Okay, purple blouse ಬರುತ್ತೆ.
ಹಾ, ಹದಿನಾಲ್ಕು ಸಾವಿರದ ನಾನೂರು.
ಹ್ಮ್ Okay, super.
ಚೆನ್ನಾಗಿದೆ ಕಾನ್ಸೆಪ್ಟ್, ರಿಚ್ ಆಗಿದೆ ಮೇಡಮ್.
ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ. ಪರ್ಪಲ್ ಬ್ಲೌಸ್ ವಿತ್ ಲೈನ್ಸ್ ಇದೆ.
ಆರಾಮಾಗಿ ಉಡ್ಕೋಬಹುದು ನವರಾತ್ರಿಯಲ್ಲಿ,
ಹಾ, ವೆಡ್ಡಿಂಗ್ ಕಲೆಕ್ಷನ್ಗೂ ಆಗತ್ತೆ ಇದು, ನವರಾತ್ರಿಗಾಗತ್ತೆ. ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.
ನೆಕ್ಸ್ಟ್ ಚೆಕ್ಸ್ ಅಲ್ಲಿ ನೋಡೋಣವಾ?
ನೆಕ್ಸ್ಟ್ ಸ್ವಲ್ಪ ಈ ತರ ಹಾ ಚೆಕ್ಸ್ ಅಲ್ಲೇ ನೋಡೋಣ ಮೇಡಮ್.
ಚೆಕ್ಸ್ ಅಲ್ಲಿ ನೋಡಿ.
ನೋಡಿ ತುಂಬಾ ಚೆನ್ನಾಗಿದೆ. Checks plus Bentex border, rich pallu ಬರುತ್ತೆ.
okay. ಹ್ಮ್
Sixteen thousand six fifty.
Okay, ಏನಕ್ಕಂದ್ರೆ ಬಾಡಿ ಪೂರ್ತಿ ಚೆಕ್ಸ್ ಬಂದಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆಗುತ್ತಲ್ವಾ ಸ್ಯಾರಿ?
ತುಂಬಾ ಚೆನ್ನಾಗಿದೆ, ಕಾಸ್ಟ್ಲಿ ಆಗುತ್ತೆ. ಪ್ಲಸ್ ಬೆಂಟೆಕ್ಸ್ ಬಾರ್ಡರ್ನು ಇದೆ.
ಓಕೆ. ಓ, ಬೆಂಟೆಕ್ಸ್ ಬಾರ್ಡ್ರೆ ಕಾಸ್ಟ್ಲಿನಾ? ಹಾ, ಓಕೆ ಓಕೆ.
ಹೌದು ಮೇಡಮ್, ಟ್ರೆಂಡಿ ಬಾರ್ಡರ್ ಇವಾಗ ಬೆಂಟೆಕ್ಸ್ ಅಂತ.
ಪಲ್ಲು ತುಂಬಾ ಗ್ರ್ಯಾಂಡ್ ಇದೆ.
ಹ್ಮ್ ತುಂಬಾ ಚೆನ್ನಾಗಿದೆ.
ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಪಲ್ಲು ಎಲ್ಲ, ಸೂಪರ್ ಆಗಿದೆ ಪಲ್ಲು ಎಲ್ಲ.
ಅದ್ ನೋಡಿ ಕಾಂಟ್ರಾಸ್ಟ್ ಬರುತ್ತೆ.
ಬ್ಲೌಸ್ ಈ ತರ ಬರುತ್ತಾ?
ಹೌದು ಮೇಡಮ್, ಕಾಂಟ್ರಾಸ್ಟ್ ಇದೆ, ಇದೆ, ಚೆನ್ನಾಗಿದೆ.
ಹ್ಮ್ ಸೂಪರ್. ಹ್ಮ್ ಇಷ್ಟು ಇದು ಓಪನ್ ಮಾಡೋಣ. ಮಲ್ಟಿ ಕಲರ್ಸ್ ಇದೆಯಲ್ಲ,
Multi colours. Okay madam, ಇದೆಲ್ಲ ನಿಮ್ಗೆ ಬಜೆಟ್ ಫ್ರೆಂಡ್ಲಿ ಬರುತ್ತೆ.
ಪಿಕಾಕ್ ಗ್ರೀನ್ ಇದೆ.
ಏಟ್ ತೌಸಂಡ್ ಒಳಗಡೆ ಬರುತ್ತೆ, ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್.
ಹಾ, ಸ್ವಲ್ಪ ಕಲರ್ ಜೋರ್ ಇರಬೇಕು ಅಂತಂದ್ರೆ, ಅಟ್ರಾಕ್ಷನ್ ಕಲರ್ ಇರಬೇಕು ಅಂದ್ರೆ ಇದನ್ನ ಬೈ ಮಾಡ್ಬೋದು.
ಹಾ ನೋಡಿ ಮೇಡಮ್, ಪಲ್ಲುನು ಡಿಫ್ರೆಂಟ್ ಇದೆ, ಸ್ಯಾರಿ ಫುಲ್ ಲೈನ್ಸ್ ಇದೆ, ಬಾರ್ಡ್ರು ಕಲರ್ ಇದೆ.
ಡಿಫ್ರೆಂಟ್ ಆಗಿದೆ. ಓಕೆ, ಪ್ರೈಸ್ ಸ್ವಲ್ಪ ಕಡಿಮೆ ಅನ್ಸತ್ತಿದಲ್ಲ, ಏನು price ಆಗುತ್ತೆ?
ಹೌದು ಮೇಡಮ್, seven thousand nine hundred.
Okay, ಇದೆಲ್ಲ ಮಲ್ಟಿ ಕಲರ್ಸ್ ಬಾರ್ಡರ್ ಇದೆ ನೋಡಿ.
ಹೌದು ಮೇಡಮ್, ಚೆನ್ನಾಗಿದೆ ನೋಡಿ ಮೇಡಮ್. ಇದೊಂದು ತೋರಿಸ್ತೀನಿ, ಗಟ್ಟಿ ಬಾರ್ಡ್ರು, ಡೈಮಂಡ್ ಡಿಸೈನ್ ಬರುತ್ತೆ.
ಹ್ಮ್
ಫೋರ್ಟೀನ್ ತೌಸಂಡ್ ಫೋರ್ ಹಂಡ್ರೆಡ್. ತುಂಬಾ ಚೆನ್ನಾಗಿದೆ, ಕಾನ್ಸೆಪ್ಟ್ ಕೂಡ ಸಾಫ್ಟ್ ಇದೆ ಮೆಟೀರಿಯಲ್. ಡಿಸೈನ್ ನೋಡಿ ಡಿಫ್ರೆಂಟ್ ಇದೆ ಸ್ಯಾರಿ ನೋಡಿ, ಚೆನ್ನಾಗಿದೆ.
ಚೆನ್ನಾಗಿದೆ ಕಾಂಬಿನೇಷನ್ ಇದೆ.
ಪಕ್ಕ ಇದು ಪಿಕಾಕ್ ಗ್ರೀನ್ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ.
ಓಕೆ,
ಹ್ಮ್ ಡ್ಯೂಯಲ್ ಶೇಡ್ ಚೆನ್ನಾಗಿದೆ. ಇದು ನೋಡಿ, ಇದು ಪಕ್ಕ ಪಿಕಾಕ್ ಗ್ರೀನ್. ಇವಾಗ ಪಕ್ಕ ಪಿಕಾಕ್ ಬ್ಲೂ ತೋರಿಸ್ತೇನೆ ನೋಡಿ ಮೇಡಮ್.
ಪಿಕಾಕ್ಸೇ ಇದೆ ಎಲ್ಲದ್ರಲ್ಲೂ ಅಲ್ಲ?
ಹ್ಮ್ ಹೌದು ಮೇಡಮ್, ಸ್ಯಾರಿನೂ ಪಿಕಾಕ್ ಬರುತ್ತೆ ನಿಮ್ಗೆ,
ಹಾ, ಪಿಕಾಕ್ ಬ್ಲೂಗೆ ರಾಯಲ್ ಬ್ಲೂ ಕಾಂಬಿನೇಷನ್ ಇದೆ, ಅಲ್ಟಿಮೇಟ್ ಕಾಂಬಿನೇಷನ್ ಇದೆ ನೋಡಿ.
ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಮೇಡಮ್. ಪ್ಲೇನ್ ಬ್ಲೌಸ್ ಬರುತ್ತೆ, reasonable fourteen thousand four hundred.
ಉಟ್ಕೊಂಡ್ರಂತೂ ತುಂಬಾ ರಿಚ್ ಆಗಿರುತ್ತೆ. ಹ್ಮ್
ತುಂಬಾ ಚೆನ್ನಾಗಿದೆ ಬಾರ್ಡರ್.
ನೆಕ್ಸ್ಟ್.
ಹ್ಮ್ ನೆಕ್ಸ್ಟ್ ನಿಮ್ಗೆ ಗಟ್ಟಿ ಬಾರ್ಡರ್ ಅಲ್ಲಿ ತೋರಿಸ್ತೀನಿ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್
ಗಂಡು ವರಂಡ ಬರುತ್ತೆ ಇದು ನೋಡಿ.
ಹ್ಮ್ ಹ್ಮ್ ಇದೆಲ್ಲ ಗಂಡು ಬೆರಡನಾ ನೋಡಿ, ಎಷ್ಟು ಚೆನ್ನಾಗಿದೆ ಇದು.
ಈ ತರ. ಹಾ ಚೆನ್ನಾಗಿದೆ ನೋಡಿ ಮೇಡಮ್, ಎರಡೂ ಇದೆ.
ಇದು ಸಿಲ್ವರ್ ಗೋಲ್ಡ್ ಎರಡು ಮಿಕ್ಸ್ ಇದೆಲ್ಲ ಗಂಡು ಬೆರಡನಲ್ಲಿ ನೋಡಿ.
ಹೌದು ಮೇಡಮ್,
ನೀವು ಹತ್ರದಿಂದ ನೋಡಿದ್ರೆ ಮಾತ್ರ ಗೊತ್ತಾಗತ್ತಿದೆ.
ಗೊತ್ತಾಗುತ್ತೆ, ಹತ್ರ ಇಂದ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ,
ಹ್ಮ್ ಅದರಿಂದ ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಇನ್ನ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಡಿಸೈನ್ಸ್ ಎಲ್ಲ ನೀವು ಪಕ್ಕಾ ನೋಡ್ಕೊಂಡು ಬೈ ಮಾಡ್ಬೋದು.
ಸಿಗುತ್ತೆ. ಹೌದು ಮೇಡಮ್.
ಆನ್ಲೈನ್ ಸರ್ವಿಸು ಇದೆ ಅಲ್ಲ ಇವ್ರ ಹತ್ರ?
ಹಾ ಆನ್ಲೈನು ಇದೆ.
ಓಕೆ,
ವಾಟ್ಸಪ್ ನಂಬರ್ ತಗೊಂಡ್ರೆ ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೀರಲ್ವಾ ಮೇಡಮ್, ಅದರಲ್ಲಿ ಕಾಲ್ ಮಾಡಿದ್ರೆ ರಿಸೀವ್ ಮಾಡಿ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ಈ ತರ ಬರುತ್ತಾ? ಡಿಫ್ರೆಂಟ್ ಆಗಿದೆ ಅಲ್ಲ ಬ್ಲೌಸು?
ಹಾ ಬುಟ್ಟ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ಫುಲ್ ಈ ತರ ಗಟ್ಟಿ ಬಾರ್ಡರ್.
ಹೌದು ಹೌದು, ಡಿಫ್ರೆಂಟ್ ಆಗಿದೆ ನೋಡಿ ಬ್ಲೌಸ್ ಡಿಸೈನ್ಸ್ ಎಲ್ಲ.
ಹ್ಮ್ ಮೇಡಮ್ ಅವರು ಹಾಕ್ತಾ ಇರ್ತಾರೆ ವಿಡಿಯೋಸ್ ಯೂಟ್ಯೂಬ್ ಅಲ್ಲಿ, LINGAYATS KITCHEN ಅಂತ.
ಸೂಪರ್.
ಅವ್ರಿಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲ ಅಪ್ಡೇಟ್ ಎಲ್ಲ ತಿಳಿಸ್ತಾರೆ ಮೇಡಮ್. ತುಂಬಾ ಚೆನ್ನಾಗಿದೆ, ನ್ಯೂ ಕಲೆಕ್ಷನ್ಸ್ ಎಲ್ಲ ಅವ್ರು ಅಪ್ಡೇಟ್ ಮಾಡ್ತಾ ಇರ್ತಾರೆ ಮೇಡಮ್. ಒಂದ್ಸತಿ ವಿಸಿಟ್ ಮಾಡಿ ನೋಡಿ ನೋಡಿ
ಶಾಪ್ಗೂ ಕೂಡ ವಿಸಿಟ್ ಮಾಡಿ, ನಮ್ಮ ಚಾನೆಲ್ ಕೂಡ ನೋಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಬರುತ್ತೆ.
ಪ್ರೈಸ್ ಮಾಡಿ. ಹೌದು ಮೇಡಮ್,
ನೀವು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರಲ್ಲ ನಿಮಗೆ.
ಓಕೆ.
ಇದ್ಯಾವ ತರ ಜುಮ್ಕಿನಾ?
ಹೌದು ಮೇಡಮ್, ಜುಮ್ಕಿ ಪ್ಲಸ್ ಡೈಮಂಡ್ ಪ್ಯಾಟರ್ನ್ ಬರುತ್ತೆ ಮೇಡಮ್,
ಓಕೆ, ಗ್ರ್ಯಾಂಡ್ ಪಲ್ಲು.
ಗ್ರ್ಯಾಂಡ್ ಪಲ್ಲು
ಓಕೆ,
ತುಂಬಾ ಚೆನ್ನಾಗಿದೆ.
ಇದು ಗ್ರೀನ್ ಅಂಡ್ ಬ್ಲೂ ಎರಡು ಮಿಕ್ಸ್ ಇದೆ ಇದ್ರಲ್ಲಿ ಕೂಡ.
ಬಾರ್ಡರ್ ಎರಡು ಮಿಕ್ಸ್ ಇದೆ, ಡ್ಯೂಯಲ್ ಶೇಡ್ ಟೈಪ್, ತುಂಬಾ ಚೆನ್ನಾಗಿದೆ ಮೇಡಮ್.
ಹಾ, ಓಕೆ. ನೆಕ್ಸ್ಟ್
ನೆಕ್ಸ್ಟ್ ತೋರಿಸ್ತೀನಿ ಮೇಡಮ್.
ಇದು ತೋರಿಸಿ, ಚೆನ್ನಾಗಿದೆ ಸರಸ್ವತಿ ಬಾರ್ಡರ್ ಇದೆ, ತುಂಬಾ ಚೆನ್ನಾಗಿದೆ, ಸಿಂಪಲ್ ಆಗಿದೆ.
ಹಾ, ಚೆನ್ನಾಗಿದೆ, simple elegant rich but pure handloom.
ಹೌದು. Hmm price ಕಡಿಮೆ ಅನ್ಸುತ್ತಲ್ಲ ಇದು?
ಇಲ್ಲ, fourteen thousand four hundred same.
fourteen thousand ಆಗತ್ತಾ ನೋಡಿ, ಎಷ್ಟು ಚೆನ್ನಾಗಿದೆ ಇದು.
ತುಂಬಾ ರಿಚ್ ಆಗಿದೆ, ಸಿಂಪಲ್ ಇದ್ರು ರಿಚ್ ಅಂಡ್ ಎಲಿಗೆಂಟ್,
ಓಕೆ, ಇವೆಲ್ಲ ಮದ್ವೆ ಟೈಮಲ್ಲಿ ಮದ್ವೆ ಹುಡುಗಿ ತಾಯಿ ತಗೊಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ ಕಾಂಬಿನೇಷನ್.
simple design.
ಹ್ಮ್ ಇದು ಕೂಡ ಡಬಲ್ ಕಲರ್ ಇದೆ, ಪಿಕಾಕ್ ಬ್ಲೂನು ಇದೆ, ಪಿಕಾಕ್ ಗ್ರೀನ್ ಎರಡು ಮಿಕ್ಸ್ ಆಗಿದೆ ಇದರಲ್ಲಿ.
ಹ್ಮ್ ಹೌದು ಮೇಡಮ್,
ಸೂಪರ್. ನೆಕ್ಸ್ಟ್,
ತುಂಬಾ ಚೆನ್ನಾಗಿದೆ.
ಓ ಬಾಡಿ ಪೂರ್ತ ಜೋರಿದೆ ಅಲ್ಲ, ಬುಟ್ಟ ಎಲ್ಲ ಡಿಫ್ರೆಂಟ್ ಆಗಿದೆ.
ಹ್ಮ್ ಫುಲ್ ರಿಚ್ ಇದೆ ಇನ್ನ ನರ್ಕಂತ.
ಹ್ಮ್ ಎಷ್ಟು ರಿಚ್ ಆಗಿದೆ ಇದಂತೂ. ಇದು ಪಿಕಾಕ್ ಬ್ಲೂಗೆ ಪಿಂಕ್ ಬೆಂಟೆಕ್ಸ್ ಬಾರ್ಡರ್, ಗ್ರ್ಯಾಂಡ್ ಪಲ್ಲು.
ಹೌದು ಮೇಡಮ್. ಹ್ಮ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್.
ಸೂಪರ್. ಏನ್ ಪ್ರೈಸ್ ಆಗತ್ತಿದು?
ಅದೆಲ್ಲ ನಿಮ್ಗೆ ಪ್ರೈಸ್
ಏನ್ ಪ್ರೈಸ್ ಆಗತ್ತಿದು?
ಅದು ಏಟ್ ಒಳಗಡೆ ಬರುತ್ತೆ ಮೇಡಮ್.
ಓಕೆ
ತುಂಬಾ ಚೆನ್ನಾಗಿದೆ. ರಿಚ್ ಪಲ್ಲು, contrast blouse, Bentex border, sari full dip ತುಂಬಾ ರಿಚ್ ಇದೆ pattern, three designs.
okay.
Madam. Small border, sari full ಕುಟ್ಟು ಪುಟ್ಟ ಚೆನ್ನಾಗಿದೆ. ರಿಚ್ ಪಲ್ಲು ಬರುತ್ತೆ, contrast blouse, reasonable price five thousand eight hundred ಮಾತ್ರ ಆಗುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಅಲ್ಲ ಬ್ಲೌಸು, ರಿಚ್ ಪಲ್ಲು, ಸ್ಯಾರಿ ಫುಲ್ ಈ ತರ ಸ್ಮಾಲ್ ಸ್ಮಾಲ್ ಬುಟ್ಟ, ತುಂಬಾ ಚೆನ್ನಾಗಿದೆ. ಬಾರ್ಡರ್ನು ಎಲಿಗೆಂಟ್ ಆಗಿದೆ, ಸಣ್ಣ ಬಾರ್ಡರ್. ನೋಡಿ ಮೇಡಮ್, ಇವಾಗ ಎಲ್ಲ ಕಂಚಿ ತೋರ್ಸಾಯ್ತು. ಇವಾಗ ಮೈಸೂರು ಸಿಲ್ಕ್ ಅಲ್ಲಿ ತೋರಿಸ್ತೇನೆ. ಇದ್ರಲ್ಲಿ ಇದೊಂದು ನೋಡ್ ನೋಡ್ಬಿಡಿ ಮೇಡಮ್.
ಇನ್ನ ಕಲರ್ಸ್ ಇದೆ, ಇನ್ನ ಕಾಂಬಿನೇಷನ್ ತುಂಬಾನೇ ಇದೆ.
ಕಲರ್ಸ್ ಕಲರ್ಸ್ ಹ್ಮ್ ನೋಡಿ, ಬೆಂಟೆಕ್ಸ್ ಬಾರ್ಡರ್ ಬುಟ್ಟ, ಗಟ್ಟಿ ಬಾರ್ಡರ್ ಬುಟ್ಟ, ಕಲರ್ ಕಾಂಬಿನೇಷನ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಓಕೆ. ಹ್ಮ್
ರಾಯಲ್ ಬ್ಲೂಗೆ ಇದು, ಪಿಕಾಕ್ ಬ್ಲೂಗೆ royal blue, ಎರಡು ಕಾಂಬಿನೇಷನ್ ಬರುತ್ತೆ.
ಪಿಕಾಕ್ ಗ್ರೀನ್ ಅಂಡ್ blue ಎರಡು ಕಾಂಬಿನೇಷನ್ ತೋರಿಸಿದೀವಿ ಇವತ್ತಿನ ವಿಡಿಯೋದಲ್ಲಿ.
ಬೆಂಟೆಕ್ಸ್ ಬಾರ್ಡರ್ ಸೆಲ್ಫ್, ಪಿಕಾಕ್ ಬ್ಲೂಗೆ ಮೆರೂನ್, ತುಂಬಾ ಚೆನ್ನಾಗಿದೆ.
ಹ್ಮ್ ಮೆರೂನ್. ಓಕೆ
ಇವಾಗ ಮೈಸೂರು ಸಿಲ್ಕ್ ಅಲ್ಲಿ ತೋರಿಸ್ತೇನೆ
ಓಕೆ.
ನೋಡಿ ಮೇಡಮ್. ಅವಾಗ ತೋರಿಸಿದ ಕಂಚಿ ಮತ್ತೆ ಬನಾರಸ್, ಇವಾಗೆಲ್ಲ ಪಕ್ಕಾ ಮೈಸೂರು ಸಿಲ್ಕ್. ಥಿಕ್ನೆಸ್ ಹೆವಿ ಬರುತ್ತೆ. ಚೆಕ್ಸ್ ಅಲ್ಲಿ ಇದೆ, ಪ್ಲೇನ್ ಅಲ್ಲಿ ಇದೆ, ಈ ತರ ಹಾಫ್ ಅಂಡ್ ಹಾಫ್ ಅಲ್ಲಿ ಇದೆ, ಗಟ್ಟಿ ಬಾರ್ಡರ್ ಅಲ್ಲಿ ಇದೆ, ದೊಡ್ಡ ಚೆಕ್ಸ್ ಅಲ್ಲಿ ಇದೆ, ಕಡ್ಡಿ ಪಲ್ಲು ಬರುತ್ತೆ, ರಿಚ್ ಪಲ್ಲು ಬರುತ್ತೆ, ತುಂಬಾ ಇದೆ. ಪಿಕಾಕ್ ಬ್ಲೂ ಅಂದ್ರೆ ಎರಡೂ ತೋರಿಸ್ತೀನಿ, ಪಿಕಾಕ್ ಗ್ರೀನು ಮತ್ತೆ ಬ್ಲೂನು ತೋರಿಸ್ತೀನಿ ಮೇಡಮ್. ಎರಡೂ ಇದೆ ನಮ್ಮ ಹತ್ರ.
ಒಂದೊಂದಲ್ಲಂತೂ ಅದೇ ಮಿಕ್ಸ್ ಆಗಿರುತ್ತೆ, ಗ್ರೀನ್ಗೆ ಬ್ಲೂ ಮಿಕ್ಸ್ ಮಾಡಿರ್ತಾರೆ ಕಂಚಿಯಲ್ಲಂತೂ.
ಹೌದು ಮೇಡಮ್, ಹೌದು ಮೇಡಮ್, ಎರಡೂ ಶೇಡ್ ತೋರಿಸ್ತೀನಿ.
ಓಕೆ.
ಸತಿ ವಿಸಿಟ್ ಮಾಡಿ ನಮ್ಮ ಸ್ಟೋರ್ಗೆ, ತುಂಬಾ ಕಲೆಕ್ಷನ್ಸ್ ಇದೆ.
ಹ್ಮ್
ಎಲ್ಲ ವಿಡಿಯೋ ತೋರ್ಸಕ್ ಆಗಲ್ಲ, ತುಂಬಾ ಕಲೆಕ್ಷನ್ಸ್ ಇದೆ.
ಹಾ ನೋಡಿ, ಅದೆಷ್ಟು ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ ಅದು, ಡಿಫ್ರೆಂಟ್ ಆಗಿದೆ ಅದು.
ಚೆನ್ನಾಗಿದೆ ಮೇಡಮ್. ಓಕೆ ನೋಡಿ ಮೇಡಮ್, ತುಂಬಾ ರಿಚ್ ಆಗಿದೆ, ಹೆವಿ ಇದೆ, ಥಿಕ್ನೆಸ್ ಎಲ್ಲ ಹೆವಿ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಹ್ಮ್ ಓಕೆ.
ಹ್ಮ್ ತುಂಬಾ ಚೆನ್ನಾಗಿದೆ.
ಮೈಸೂರು ಸಿಲ್ಕು ಕ್ರೇಪ್ ಸಿಲ್ಕ್ ಅಲ್ಲಿ ಗ್ರ್ಯಾಂಡ್ ಬರೋದು ಸ್ವಲ್ಪ ಕಡಿಮೆ ಅಲ್ಲ, ಅದ್ರಲ್ಲಿ ಈ ಇದೆಲ್ಲ ನೋಡಿ ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಇದೆಲ್ಲ.
ಕಡಿಮೆ, ಹೌದು ಮೇಡಮ್, ತುಂಬಾ ಗ್ರ್ಯಾಂಡ್ ಇದೆ.
ವಿತ್ ಬಾಕ್ಸ್ ಇದೆ, ಚೆಕ್ ಚೆಕ್ ಟೈಪ್ ಬಂದಿದೆ.
ಬಾಕ್ಸ್ ಇದೆ,
ಒಳಗಡೆ ಎಲ್ಲ ಏನ್ ವರ್ಕ್ ಇದೆ ಇದೆಲ್ಲ ತುಂಬಾ ಚೆನ್ನಾಗಿದೆ, ಜರಿ ವರ್ಕ್.
ಜರಿ. ಹೌದು, ಬಟ್ ಟೆಸ್ಟೆಡ್ ಬ್ಲ್ಯಾಕ್ ಆಗಿರಲ್ಲ.
ಇದೆಲ್ಲ ಸಿಲ್ವರ್ ಜರಿ ಬಂದಿದೆ. ಹಾ, ಸಿಲ್ವರ್ ಜರಿ ಇದೆ ಇದೆಲ್ಲ. ಸಿಲ್ವರ್ ಕಲರ್ ಇದೆ, ಸಿಲ್ವರ್ ಜರಿ ಅಲ್ಲ, ಕಲರ್ ಇದೆ ಅಷ್ಟೇನೆ.
ಹೌದು ಮೇಡಮ್. ಹ್ಮ್ ಹೌದು madam. Small border, rich pallu, Contrast blouse.
okay, blouse ನೋಡೋಣವಾ? Blouse contrast ಬರುತ್ತೆ ಅಲ್ಲ, ಇದು ಸೆಲ್ಫ್ ಬರುತ್ತೆ ಇದರಲ್ಲಿ.
ಹೌದು ಮೇಡಮ್. ಹ್ಮ್ ಪ್ಲೇನ್ ಸೆಲ್ಫೆ.
ಸೂಪರ್. ನೆಕ್ಸ್ಟ್ ಏನ್ ಪ್ರೈಸ್ ಆಗ್ಬೋದು ಅದು?
ಅದು ನಿಮ್ಗೆ ಅರೌಂಡ್ ಫಿಫ್ಟೀನ್ ಒಳಗಡೆ ಬರುತ್ತೆ.
ಫಿಫ್ಟೀನ್ ಒಳಗಡೆ.
ಹ್ಮ್ ಮಿಕ್ಕಿದೆಲ್ಲ ಟೆನ್ ಲೆವೆನ್ ಒಳಗಡೆ ಬರುತ್ತೆ ಮೇಡಮ್.
ಓಕೆ, ಇದು ತೋರಿಸಿ. ಮಲ್ಟಿ ತ್ರೀ ಡಿ ಸ್ಯಾರಿ ಇದೆಲ್ಲ
ಅದೊಂದು ಕಾಸ್ಟ್. ಹ್ಮ್ ರೆಡಿ ಈ ಥರ.
ತುಂಬಾ ಹೆವಿ ಇದೆಲ್ಲ ಇದು.
ಹಾ, ಹೆವಿ ಇದೆ ಥಿಕ್ನೆಸ್ ಅಲ್ಲಿ, ತುಂಬಾ ಚೆನ್ನಾಗಿದೆ.
ಹ್ಮ್
ಹ್ಮ್ ನೋಡಿ ಮೇಡಮ್.
ಆರೆಂಜ್ಗೆ ಪಿಕಾಕ್ ಗ್ರೀನ್ ಬಂದಿದೆ.
ಹೌದು,
ಸೊ ಇವಾಗ ಆರೆಂಜ್ ಕಾನ್ಸೆಪ್ಟ್ ತಗೊಂಡಾಗ ಇದನ್ನ ಉಟ್ಕೊಳ್ಬೋದು, ಗ್ರೀನ್ ಅಲ್ಲೂ ತಗೊಳ್ಬೋದು.
ಉಟ್ಕೋಬಹುದು, ತಗೋಬೋದು.
ಓ, ಎರಡು ಇದಕ್ಕೂ ಆಗತ್ತೆ, ಇದು ಟೂ ಇನ್ ಒನ್ ಆಗತ್ತೆ.
ಟೂ ಇನ್ ಒನ್ ಆಗುತ್ತೆ. ಹೌದು ಮೇಡಮ್, ಆರಾಮಾಗಿ ಉಟ್ಕೋಬಹುದು, ತುಂಬಾ ಚೆನ್ನಾಗಿದೆ.
ಸೂಪರ್, ತುಂಬಾ ಹೆವಿ ಇದೆ ಮೆಟೀರಿಯಲ್ ಇದು.
ಹೌದು ಮೇಡಮ್,
ಇದೊಂದು ಲೆವೆನ್ ಟ್ವೆಲ್ ಒಳಗಡೆ ಬರುತ್ತಲ್ಲ.
ಹೌದು ಮೇಡಮ್.
ಸೂಪರ್.
ತುಂಬಾ
ಬ್ಲೌಸ್ ಅದಕ್ಕೆ ಗ್ರೀನೇ ಬರುತ್ತಾ, ಆರೆಂಜ್ ಬರುತ್ತಾ?
ಗ್ರೀನ್ ಬರುತ್ತೆ.
ಗ್ರೀನ್ ಬರುತ್ತೆ.
ಹ್ಮ್ ಯಾರಿಗೆ ಸಣ್ಣ ಬಾರ್ಡರ್ ಬೇಕು ಅಂತಾರಲ್ಲ ಮೇಡಮ್, ನೋಡಿ ಸಣ್ಣ ಬಾರ್ಡರ್ಗೂ ಹೋಗ್ಬೋದು.
ಹ್ಮ್
ಎಲಿಗೆಂಟ್ ಇದೆ,
ಸ್ಯಾರಿ ಹೆವಿ ಇದೆ.
ಸ್ಯಾರಿ ಹೆವಿ ಇದೆ, ಥಿಕ್ನೆಸ್ ಹೆವಿ ಇದೆ.
ಹ್ಮ್ okay.
ಬಾರ್ಡರ್ ಯಾರು ಕೇಳ್ತಾರಲ್ಲ, small Border almost age ಆಗಿರೋ ಪರ್ಸನ್ ಆತರ ಅವ್ರು ಬೇಕಿದ್ರೆ ಪರ್ಚೇಸ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ.
ಸ್ಮಾಲ್ ಬಾರ್ಡರ್, ಕಡ್ಡಿ ಪಲ್ಲು, ಪ್ಲೇನ್ ಬ್ಲೌಸ್,
ನೆಕ್ಸ್ಟ್ ಇದು ತೋರಿಸಿ, ಪಿಕಾಕ್ ಬ್ಲೂ ತೋರಿಸಿ.
ತುಂಬಾ ಚೆನ್ನಾಗಿದೆ.
ಪರ್ಪಲ್ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅದಂತೂ ಕಲರ್.
ಪಿಕಾಕ್ ಬ್ಲೂ. ಹೌದು ಮೇಡಮ್, ಪಿಕಾಕ್ ಬ್ಲೂ ನೋಡಿ ಮೇಡಮ್.
ಪಿಕಾಕ್ ಬ್ಲೂಗೆ ಇದು ಪರ್ಪಲ್ ಇದೆ ಬಾರ್ಡರ್.
ಹೌದು,
ವಾವ್, ಸೂಪರ್ ಆಗಿದೆ ನೋಡಿ ಇದಂತೂ. ತುಂಬಾ ಟ್ರೆಡಿಷನಲ್ ಕಲರ್ ಇದು, ಅಥೆಂಟಿಕ್ ಕಲರ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಳೇ ಕಾಲದಲ್ಲಿ ನಮ್ಮ ಅಜ್ಜಿ ಎಲ್ಲ ಈ ತರ ಸೀರೆಗಳು ತುಂಬಾ ಉಟ್ಟಿದ್ದಾರೆ. ಈ ಕಲರ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್ ಗ್ರ್ಯಾಂಡ್ ಇರುತ್ತೆ, ಎಲಿಗೆಂಟ್ ಲುಕ್ ಇರುತ್ತೆ.
ಬಾರ್ಡರ್ ತುಂಬಾ ಗ್ರ್ಯಾಂಡ್ ಇದೆ, ಎಲಿಗೆಂಟ್ ಇದೆ, ಎವರ್ ಗ್ರೀನ್ ಇದೆಲ್ಲ ತುಂಬಾ ಹೋಗ್ತಾ.
ಹೌದು, ಇದು ಏಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೇಲೆ ಆಗುತ್ತಾ?
ಹೌದು ಮೇಡಮ್, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋದ್ಮೇಲೆ. ಚೆಕ್ಸ್ ಅಲ್ಲಿ ನೋಡಿ ಮೇಡಮ್, ದೊಡ್ಡ ಚೆಕ್ಸ್ ಅಲ್ಲಿ ಇದೆ, ಸಣ್ಣ ಚೆಕ್ಸ್ ಅಲ್ಲಿ ಇದೆ,
ಹಾ, ಓಕೆ.
ಪ್ಲಸ್ ಸಣ್ಣ ಬಾರ್ಡರ್ ಚೆಕ್ಸ್ ಅಲ್ಲಿ ತುಂಬಾ ಚೆನ್ನಾಗಿದೆ.
ಹ್ಮ್ ಇದೇನ್ ಪ್ರೈಸ್ ಆಗ್ಬೋದು?
ಇದು ಅರೌಂಡ್ ನಿಮ್ಗೆ ಹ್ಮ್ ಸೇಮ್ ಪ್ರೈಸ್ ಬರುತ್ತೆ, nine thousand seven hundred ಅದೇ.
ಓಕೆ, ಎಲ್ಲ ಸೆಲ್ಫ್ ಬ್ಲೌಸೇ ಬರುತ್ತಲ್ವಾ?
ಹೌದು ಮೇಡಮ್, ಸೆಲ್ಫ್ ಬ್ಲೌಸ್ ಬರುತ್ತೆ, ಕಡ್ಡಿ ಪಲ್ಲು, ಸೇಮ್ ಡಬಲ್ ಚೆಕ್ಸ್, ತುಂಬಾ ಹೆವಿ ಇದೆ, ಚೆನ್ನಾಗಿದೆ.
ಹಾ, ನೆಕ್ಸ್ಟ್. ಹ್ಮ್ ಒನ್ ಫಿಫ್ಟಿ ಜಿ ಎಸ್ ಎಮ್ ಅದು.
ಹ್ಮ್ ರಿಚ್ ಪಲ್ಲು ಬರುತ್ತೆ ಪ್ಲಸ್.
ಹಾ, ಸೂಪರ್ ಆಗಿದೆ ನೋಡಿ ಇದಂತೂ.
ಹ್ಮ್ ಚೆನ್ನಾಗಿದೆ ಮೇಡಮ್. ಹ್ಮ್ ಬಾರ್ಡರ್ ಗ್ರೀನ್ ಅಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ನಾವು ಕಮ್ಮಿ ತೋರಿಸ್ತಾ ಇದೀವಿ, ಇನ್ನ ಇದೆ ಬನ್ನಿ ತೋರಿಸ್ತೀನಿ, ಲಾಂಗ್ ಆಗುತ್ತಂತ ವಿಡಿಯೋ. ಸ್ಮಾಲ್ ಬಾರ್ಡರ್ ಇದು ನೋಡಿ, ಗಟ್ಟಿ ಬಾರ್ಡರ್ ತುಂಬಾ ಚೆನ್ನಾಗಿದೆ.
ಪ್ರೈಸ್ ಎಲ್ಲ ಚೇಂಜ್ ಆಗುತ್ತಲ್ವಾ ಒಂದೊಂದನ್ನು?
ಹೌದು, ಪ್ರೈಸ್ ಎಲ್ಲ ಚೇಂಜ್ ಆಗುತ್ತೆ. ಎಲ್ಲ ರೀಸನಬಲ್ ಪ್ರೈಸ್ ಇರುತ್ತೆ ಮೇಡಮ್. ಥಿಕ್ನೆಸ್ ಇರುತ್ತೆ, ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿ ಇರುತ್ತೆ.
ಬಿಲೋ ಟ್ವೆಲ್ಲೇ ಬರುತ್ತಲ್ವ ಎಲ್ಲಾನು? ಹೌದು. ಹ್ಮ್ Okay,
Nine thousand seven twenty. ಎಷ್ಟಾದ್ರೂ ಉಟ್ಕೋಬಹುದು,
ಇದಕ್ಕೆ ಸೆಲ್ಫ್ ಕಲರ್ ಬ್ಲೌಸ್ ಬರುತ್ತೆ, ಬೇಡ ಅಂದ್ರೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಹಾಕೊಳ್ಬೋದು.
ಹಾಕೋಬಹುದು. ಡಬಲ್ ಚೆಕ್ಸ್ ಇದೆ,
ಹಾ, ಓಕೆ. ನೆಕ್ಸ್ಟ್ ಅದಾ? ಓಕೆ.
ಲೈನ್ಸ್ ಅಲ್ಲಿ ಇದೆ, ಸ್ಮಾಲ್ ಬಾರ್ಡರ್ ಅಲ್ಲಿ ಇದೆ, ಒಂಥರ ಗಟ್ಟಿ ಬಾರ್ಡರ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಫುಲ್ ಚೆನ್ನಾಗಿದೆ.
Super.
Navratri eight day peacock blue ಮತ್ತೆ ಪಿಕಾಕ್ ಗ್ರೀನ್ ಕಂಪ್ಲೀಟೆಡ್ ಮೇಡಮ್. ಇವಾಗ ಪಿಂಕ್ ನೈನ್ತ್ ಡೇ.
ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಉದ್ದೇಶ ಇಷ್ಟನ್ನೇ, ಒಂದು ಶಾಪಲ್ಲಿ ಒಂದೇ ಕಲರ್ ಎಷ್ಟು ವೆರೈಟಿ ಸಿಗತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟೇ ಅಲ್ಲದೆ ಇನ್ನೂ ಕಲೆಕ್ಷನ್ಸ್ ಇದೆ, ಇನ್ನು ಇದೇ ಕಲರ್ ಇನ್ನೂ ವೆರೈಟಿ ಸಿಗತ್ತೆ. ನಾವು ಸ್ವಲ್ಪ ಮಾತ್ರ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀವಿ. ಜೈಶಂಕರ್ ಡಿಸೈನರ್ನಲ್ಲಿ ಮುನ್ನೂರು ರೂಪಾಯಿಂದ ಒಂದು ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಎಲ್ಲ ಥರ ವೆರೈಟಿ ಸಿಗುತ್ತೆ, ಎಲ್ಲ ಕಲರ್ಸು ಸಿಗುತ್ತೆ. ನೀವು ಕೆಲವೊಂದು ಕಲರ್ಸ್ನ ನೋಡೇ ಇರಲ್ಲ, ಆ ಥರ ಕಲರ್ಸ್ಗಳು ಈ ಶಾಪಲ್ಲಿ ಸಿಗುತ್ತೆ. ಡಿಸೈನರ್ ವೇರ್ ಸೀರೆಗಳು ಸಿಗುತ್ತೆ, ಕಂಚಿ ಸೀರೆಗಳು ಸಿಗುತ್ತೆ, ಬನಾರಸ್, ಫ್ಯಾನ್ಸಿ, ಇಕ್ಕತ್, ಇಳಕಲ್ ಎಲ್ಲ ಥರ ಕಾಟನ್ ಸೀರೆಗಳು ಸಿಗುತ್ತೆ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ವೀಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮಗೆ ಶಾಪ್ಗೆ ವಿಸಿಟ್ ಮಾಡೋಕ್ಕಾಗಲ್ಲ ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಎತ್ತಿಟ್ಟಿರ್ತಾರೆ, ಪೋರ್ಟರ್ ಮುಖಾಂತರ ನೀವು ಆ ಸ್ಯಾರಿನ ಬುಕ್ ಮಾಡ್ಕೊಳ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಒಳ್ಳೆ ಒಳ್ಳೆ ಕಲೆಕ್ಷನ್ಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.